ನಮ್ಮ ಪೂರ್ವ ಜನ್ಮದ ಸುಕೃತದ ಫಲ ಈ ದಿನ ಗಣ್ಯಾತಿ ಗಣ್ಯರು ಸೇರಿರ್ತಕ್ಕಂಥ ಒಂದು ಸಭೆಗೆ ಬಂದಿದ್ದೀವಿ. ವಿಜಯದಶಮಿ ಈ ಶುಭ ಸಂದರ್ಭದಲ್ಲಿ ಇಲ್ಲಿರ್ತಕ್ಕಂಥ ಎಲ್ಲ ಗಣ್ಯರಿಗೆ ಹಾಗೂ ಮಹನೀಯರಿಗೆ ಹಾಗೂ ಈ ಸೈಬರ್ ಸೆಕ್ಯೂರಿಟಿ ಸಂಸ್ಥೆ ಅಂತ ಏನ್ ಮಾಡಿದ್ದಾರೆ ಇಲ್ಲಿರ್ತಕ್ಕಂಥ ಆಡಳಿತ ಮಂಡಳಿಯ ಪದಾಧಿಕಾರಿಗಳಿಗೆ ಹೃದಯಪೂರ್ವಕ ಅಭಿನಂದನೆಗಳು. ಪ್ರಥಮವಾಗಿ ನಾವು ಸಂದೀಪ್ ಅವ್ರ ಬಗ್ಗೆ ಹೇಳಲೇಬೇಕಾಗುತ್ತೆ. ಎನ್ ಆರ್ ಸಂದೀಪ್ ಅವರು ಇವತ್ತು ಒಂದು ಅತ್ಯಂತ ಉತ್ತಮವಾಗಿರ್ತಕ್ಕಂತಹ ಸೈಬರ್ ಸೆಕ್ಯೂರಿಟಿ ಕಂಪನಿನ ಪ್ರಾರಂಭ ಮಾಡಿದ್ದಾರೆ ಅಂತಂದ್ರೆ ಅವರಲ್ಲಿ ಒಂದು ಸಂಸ್ಕಾರ ಅಂತಕ್ಕಂಥದ್ದು ಇದೆ. ಆ ಸಂಸ್ಕಾರ ಅನ್ನೋದು ಯಾವ್ದ್ರಿಂದ ಬಂದಿದೆ ಅಂತಂದ್ರೆ ಅವರಿಗೆ ಯೋಗದಿಂದ ಬಂದಿದೆ. ಅವರು ಅತ್ಯಂತ ಉತ್ತಮವಾಗಿ ಯೋಗಾಸನಗಳನ್ನ ಮಾಡ್ತಾ ಇದ್ದವರು. ಇದ್ರ ಜೊತೆನಲ್ಲಿ engineering, National Institute of Engineering ಕಾಲೇಜಲ್ಲಿ ನಾವು ಚಿನ್ನದ ಪದಕ ವಿಜೇತರು. ಅವರು ಚಿನ್ನದ ಪದಕ ವಿಜೇತರಾಗಿದ್ರು ಸಹ ಅವರಲ್ಲಿ ಏನಿಲ್ಲ ಗೊತ್ತಾ? ಅವರಲ್ಲಿ ಅಹಂ ಅನ್ನೋದಿಲ್ಲ, ತಾನು ತುಂಬಾ ಓದಿದ್ದೀನಿ ಅಂತಕ್ಕಂಥದ್ದಿಲ್ಲ. ಅತ್ಯಂತ ಸೌಜನ್ಯಪೂರ್ಣವಾಗಿರ್ತಕ್ಕಂಥ ಒಂದು ಗುಣಾತ್ಮಕವಾಗಿರ್ತಕ್ಕಂಥ ಅಂಶ ಯಾರಲ್ಲಾದ್ರೂ ಇದೆ ಅಂತಂದ್ರೆ ಅದು ನಾವು ಸಂದೀಪ್ ಅವರಲ್ಲಿ ನೋಡ್ಬೋದು. ಸಂದೀಪ್ ಅವರು ಈ ಸೈಬರ್ ಸೆಕ್ಯೂರಿಟಿ ಕೋಡ್ಗೆ ಸಂಬಂಧಪಟ್ಟ ರೀತಿ ಒಂದು ಸಂಸ್ಥೆನ ಪ್ರಾರಂಭ ಮಾಡಿದ್ದೀನಿ ಸರ್. ಇದು ಜರ್ಮನಿನಲ್ಲಿದೆ, ಭಾರತ ದೇಶದಲ್ಲಿ ನಮ್ಮ ಮೈಸೂರು ನಗರದಲ್ಲಿದೆ, ಹಾಗೂ ಇನ್ನು ಮುಂದೆ ನಾವು ದುಬೈಯಲ್ಲಿ ಮಾಡ್ತಕ್ಕಂಥದ್ದು ಒಂದು ಯೋಜನೆನೂ ಸಹ ಇದೆ ಸರ್ ಅಂತ ಹೇಳಿದ್ರು. ಈ ತರ ಅತ್ಯಂತ ಉತ್ಕೃಷ್ಟವಾಗಿರ್ತಕ್ಕಂಥ ಯೋಜನೆಗಳನ್ನ ಹಾಕೋದಕ್ಕೆ ಕಾರಣ ಏನು ಅಂತಂದ್ರೆ ಅವರೊಬ್ರು ಅತ್ಯಂತ ಉತ್ತಮವಾಗಿರ್ತಕ್ಕಂಥ ಸಾಫ್ಟ್ವೇರ್ ಇಂಜಿನಿಯರ್ ಆಗಿರೋದೇನೆ ಕಾರಣ. ನೋಡಿ, ನಮ್ಮ ಹಿಂದೂ ಸಂಸ್ಕೃತಿ ಅಂತ ಏನ್ ಕರಿತೀವಿ, ಆ ಸಂಸ್ಕೃತಿನ ಅವರು ಬಿಟ್ಟಿಲ್ಲ ಅನ್ನೋದಕ್ಕೆ ಅವ್ರ ಇನ್ವಿಟೇಷನ್ ಅಲ್ಲಿ ಏನ್ ಹಾಕಿದ್ರು ಗೊತ್ತೇ? ದಯವಿಟ್ಟು ಸಾಂಪ್ರದಾಯಿಕವಾಗಿರ್ತಕ್ಕಂಥ ಉಡುಗೆಗಳನ್ನ ತೊಟ್ಕೊಂಡು ಬನ್ನಿ ಅಂತ. ಅದು ಯೋಗದವ್ರನ್ನೇ ಕರೆದಿದ್ದಾರೆ. ಯೋಗದವ್ರನ್ನ ಕರೆದಿದ್ದಾರೆ ಅಂತಂದ್ರೆ ಇವತ್ತಿನ ದಿವಸ ಅವರ ಕಂಪನಿಗೆ ಒಂದು ಸುಯೋಗ ಅಂತ ಹೇಳ್ಬೇಕು. ಅದು ನಮ್ಮ ಮಠಾಧೀಶ ಆಗಿರ್ತಕ್ಕಂಥ ವಿದ್ಯಾ ಮನೋಹರ ತೀರ್ಥ ಸ್ವಾಮಿಗಳು ಸಹ ಬಂದಿದ್ದಾರೆ. ಅವರ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ಈ ಕಾರ್ಯಕ್ರಮ ನಡೀತಿದೆ. ಗುರುಗಳೇ, ನಿಮ್ಮ ಆಶೀರ್ವಚನ ಪ್ರತಿಯೊಬ್ಬರಿಗೂ ಸಹ ಇರ್ಲಿ. ಇನ್ನೊಂದು, ನಾವೆಲ್ಲ ಹೆಮ್ಮೆ ಪಡಬೇಕಾಗಿರ್ತಕ್ಕಂಥದ್ದು ಯಾರನ್ನ ಗೊತ್ತೇ? ಯೋಗರತ್ನ ಮುಕುಂದನ್ ಗುರೂಜಿ ಅವರನ್ನ. ಮುಕುಂದನ್ ಗುರೂಜಿ ಅವರು ಅಷ್ಟು ಸುಲಭವಾಗಿ ಯಾರಿಗೂ ಲಭ್ಯ ಇರೋಲ್ಲ. ಯಾತಕ್ಕೆ ಇರೋದಿಲ್ಲ ಅಂದ್ರೆ ಅವ್ರಿಗೆ ಇಡೀ ಪ್ರಪಂಚದಾದ್ಯಂತ ಒಂದೂವರೆ ಲಕ್ಷ ಜನ ವಿದ್ಯಾರ್ಥಿಗಳಿದ್ದಾರೆ. ಅವ್ರು ಆನ್ಲೈನ್ ನಲ್ಲಿ ಕ್ಲಾಸ್ ತಗೋತಾರೆ.
ಅತ್ಯಂತ ಉತ್ತಮವಾಗಿರ್ತಕ್ಕಂಥ ಆಧ್ಯಾತ್ಮಿಕ ಚಿಂತಕರು ನಮ್ಮ ಮುಕುಂದನ್ ಗುರೂಜಿಯವರು. ಶಂಕರಾಚಾರ್ಯರ ಬಗ್ಗೆ, ಭಗವದ್ಗೀತೆ ಬಗ್ಗೆ, ಪತಂಜಲಿ ಯೋಗ ದರ್ಶನದ ಬಗ್ಗೆ, ಹೀಗೆ ಅನೇಕ ವಿಷಯಗಳಲ್ಲಿ ಸನಾತನ ಸಂಸ್ಕೃತಿ ಏನಿದೆ ಆ ಸಂಸ್ಕೃತಿಯನ್ನ ಬೆಳಗಿಸ್ತಾ ಇರ್ತಕ್ಕಂಥ ಮಹನೀಯರಲ್ಲಿ ಪರಮ ಪೂಜ್ಯರಾಗಿರ್ತಕ್ಕಂಥ ಯೋಗದ ಗುರುಗಳು ಯಾರಾದ್ರೂ ನಮ್ಮ ಕಣ್ಣಿಗೆ ಬಿದ್ದಿದ್ದಾರೆ ಅಂತಂದ್ರೆ ಆ ಸತ್ಕೀರ್ತಿ ನಮ್ಮ ಮುಕುಂದನ್ ಗುರೂಜಿ ಅವ್ರಿಗೇನೆ ಸೇರ್ಬೇಕು. ನೋಡಿ, ಇವತ್ತೊಂದು ದಿವಸ ನಮ್ಮ ಸಂದೀಪ್ ಅವರು ಯಾರನ್ನು ಮರೆಯೋದಿಲ್ಲ ಅನ್ನೋದಕ್ಕೆ ಗುರುಗಳು ಯಾರು ಪಾಠವನ್ನ ಹೇಳ್ಕೊಟ್ಟಾರೆ ತಾಂತ್ರಿಕ ಶಿಕ್ಷಣ ಸಂಸ್ಥೆನಲ್ಲಿ ಅಂತ ಗುರುಗಳು ಅವರನ್ನ ಕರೆಸಿದ್ದಾರೆ. ಆ ಗುರುಗಳ ಬೇರೆ ಯಾರು ಅಲ್ಲ, ನಮ್ಮ ಲಿಂಗಣ್ಣ ಅವರು. ಶೇಷಾದ್ರಿಪುರಂ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಅಂತಕ್ಕಂತಹ ಒಂದು ಸಂಸ್ಥೆಯಲ್ಲಿ ಇವರು ಪ್ರಾಧ್ಯಾಪಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ನೋಡಿ, ತಾವು ಮಾಡ್ತಿರ್ತಕ್ಕಂಥದ್ದು ಯೋಗ ಇರ್ಬೋದು, ಮಠ ಮಾನ್ಯಾಧೀಶನಿರ್ಬೋದು, ಹಾಗೂ ತಾಂತ್ರಿಕ ಶಿಕ್ಷಣಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಗುರುಗಳನ್ನಿರ್ಬೋದು, ಇವರನ್ನು ಯಾರನ್ನು ಇವರು ಬಿಟ್ಟಿಲ್ಲ. ಇದ್ರ ಜೊತೆಯಲ್ಲಿ ತಾನು ಮಾಡ್ತಾ ಇರ್ತಕ್ಕಂಥ ಹಾದಿ, ತಾನು ಎಲ್ಲಿ ಹೋಗ್ತಿದ್ದೀನಿ, ಹೇಗೆ ಹೋಗ್ತಿದ್ದೀನಿ, ಉನ್ನತ ಮಟ್ಟಕ್ಕೆ ನಾನು ಏರ್ಬೇಕು ಅಂತಂದ್ರೆ ನಾನು ನ್ಯಾಯವಾಗಿರ್ಬೇಕು, ನ್ಯಾಯ ಸಮ್ಮತವಾಗಿರ್ಬೇಕು ಅಂತ ಯೋಚನೆ ಮಾಡಿ ಅವರು ಸುಪ್ರೀಂ ಕೋರ್ಟ್ ನಲ್ಲಿರ್ತಕ್ಕಂಥ ವಕೀಲರಾಗಿರ್ತಕ್ಕಂಥ ರಮೇಶ್ ಅವರನ್ನು ಸಹ ಕರೆಸ್ಯಾರೆ. ಇದನ್ನ ನಾವು ಖುಷಿ ಪಡಬೇಕು. ರಮೇಶ್ ಅವರು ಇವತ್ತು ನಮಗೆ ಪರಿಚಯ ಆದ್ರು. ಅವರು ರಾಮ್ ಮನೋಹರ್ ಜೇಠಲ್ಮಾನಿ ಅಂತ ನಾವೇನ್ ಕರಿತೀವಿ, ಅತ್ಯಂತ ಪ್ರಖ್ಯಾತರಾಗಿರ್ತಕ್ಕಂಥ ಸುಪ್ರೀಂ ಕೋರ್ಟ್ ಆಯ್ತೆ ತೀರ್ಪುಗಾರರು, ನ್ಯಾಯಾಧೀಶರು, ಅಂತವ್ರ ಹತ್ರ ವರ್ಕ್ ಮಾಡ್ತಾರೆ ಅಂತಂದ್ರೆ ಅವರನ್ನ ನೋಡಿರ್ತಕ್ಕಂಥದ್ದು ನಮ್ಮ ಪೂರ್ವ ಜನ್ಮದ ಸುಕೃತದ ಫಲ. ಹಾಗೂ ಅವರೇ ಹೇಳ್ಕೊಂಡು ನಾವು ಬೇರೆ ಊರಲ್ಲ ಸರ್, ನಾವು ಮೈಸೂರು ಅಂತ. ಈ ಮೈಸೂರು ಅಂತಕ್ಕಂಥ ಈ ಸಾಂಸ್ಕೃತಿಕ ನಗರಿ ಏನಿದೆ, ಇದು ಪ್ರತಿಯೊಂದೂ ಸಹ ಒಳ್ಳೆ ಶುಭ ದಿನಗಳಲ್ಲಿ ಇರುತ್ತೆ. ಇವತ್ತು ಆಯುಧ ಪೂಜೆನೂ ಹೌದು, ನಾಳೆ ದಿವಸ ವಿಜಯದಶಮಿನೂ ಸಹ ಹೌದು. ನಮ್ಮ ಸಂದೀಪ್ ಅವ್ರಿಗೆ ಆ ಭಗವಂತ ಆಯುಸ್ಸು, ಆರೋಗ್ಯ, ಭಾಗ್ಯ ಪ್ರತಿಯೊಂದನ್ನು ಸಹ ಕೊಡ್ಲಿ. ನೋಡಿ, ಇವತ್ತಿನ ದಿವಸ ನಮ್ಮ ಕನ್ನಡ ನಾಡು ಅಂತಕ್ಕಂಥದ್ದು ಹೆಮ್ಮೆ ಪಡ್ತಕ್ಕಂಥ ದಿನ. ಯಾತಕ್ಕೆ ನಾವು ವಿಜಯದಶಮಿನ ಇಷ್ಟೊಂದು ಸಂಭ್ರಮದಿಂದ ಆಚರಿಸ್ತೀವಿ ಗೊತ್ತೇ? ಸಾವಿರದ ಒಂಬೈನೂರ ಅರವತ್ತೇಳನೇ ಇಸ್ವಿನಲ್ಲಿ ನಮ್ಮ ಕನ್ನಡಿಗರಿಗೆ ಒಂದು ಮಹತ್ತರವಾಗಿರ್ತಕ್ಕಂಥ ಚಿತ್ರ ಬಂತು. ಅದು ಮೈಸೂರಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಬಂತು. ಯಾವ್ದಿರ್ಬೋದು ಚಿತ್ರ? ಯಾವ್ದು ಚಿತ್ರ ಅಂತಂದ್ರೆ ಅದು ಕರುಳಿನ ಕರೆ ಚಿತ್ರ. ಕರುಳಿನ ಕರೆಯಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ದಸರಾ ಬಗ್ಗೆ ಒಂದು ಹಾಡನ್ನ ಹೇಳ್ತಾರೆ. ದಸರಾ ಅಂತಕ್ಕಂಥದ್ದು ಅತ್ಯಂತ ಸುಂದರವಾಗಿರ್ತಕ್ಕಂಥ ದಸರಾ ಅಂತ ದಸರಾಯ ಹಾಡನ್ನ ಹೇಳ್ತಕ್ಕಂಥ ಯಾರು ಗೊತ್ತೇ? ರಾಜ್ಕುಮಾರ್ ಅವರು. ಅವ್ರು ಅಷ್ಟೊಂದು ಎತ್ತರಕ್ಕೆ ಬೆಳೆದ್ರು. ಯಾತಕ್ಕೆ ಬೆಳೆದ್ರು ಗೊತ್ತೇ? ಅವರಲ್ಲಿರ್ತಕ್ಕಂಥ ಶ್ರದ್ಧೆ, ಕರ್ತವ್ಯದ ನಿಷ್ಠೆ, ಅದರಿಂದ ಬೆಳೆದ್ರು. ನಮ್ಮ ಸಂದೀಪ್ ಅವರು ಸಹ ಅತ್ಯಂತ ಶ್ರದ್ಧೆಯಿಂದ ಇದ್ದಾರೆ, ನಿಷ್ಠೆಯಿಂದ ಇದ್ದಾರೆ. ಇವರು ಬಹಳ ಸುಪ್ರಸಿದ್ಧವಾಗಿರ್ತಕ್ಕಂತಹ ಒಂದು ವಾದನವನ್ನ ಕಲ್ತಿದ್ದಾರೆ. ಯಾವುದನ್ನ ಸರ್ ಅದು? ಸಿತಾರ್ ವಾದನವನ್ನ ಕಲ್ತಿದ್ದಾರೆ. ಅತ್ಯಂತ ಉತ್ತಮವಾಗಿರ್ತಕ್ಕಂಥ ಗುರುಗಳಿಂದ ಕಲ್ತಿದ್ದಾರೆ.
ತಾಂತ್ರಿಕ ಶಿಕ್ಷಣದಲ್ಲಿ ಸಂಪ್ರದಾಯವನ್ನ ಸೇರ್ತಕ್ಕಂಥದ್ದು ಬಹಳ ಕಷ್ಟ ಅಂತ ಬಹಳ ಜನ ಭಾವಿಸ್ತಾರೆ. ಅದೇ ತಾಂತ್ರಿಕ ಶಿಕ್ಷಣದಲ್ಲಿ ಸಂಪ್ರದಾಯವನ್ನ ಬಳಸಿರ್ತಕ್ಕಂಥ ಸತ್ಕೀರ್ತಿ ಯಾರಿಗ ಸೇರುತ್ತೆ ಗೊತ್ತೇ? ಸಂದೀಪ್ ಅವ್ರಿಗೇನೆ ಹೆಸರುತ್ತೆ. ಪುರಾತನ ಕಾಲದಲ್ಲಿ ನಾವು ಹಳ್ಳಿಗಳಲ್ಲಿ ದಾಸಯ್ಯಂದ್ರು ಅಂತ ನೋಡ್ತಾ ಇದ್ವಿ. ಪ್ರತಿ ಹಳ್ಳಿಗಳಲ್ಲೂ ಏನ್ ಮಾಡ್ತಿದ್ವಿ? ದಾಸಯ್ಯಂದ್ರನ್ನ ನೋಡ್ತಿದ್ವಿ. ಈ ದಾಸಯ್ಯಂದ್ರ ಏನ್ ಮಾಡ್ತಿದ್ರು? ಒಂದು ಜಾಗಟೆ ಇಟ್ಕೊಳ್ತಾ ಇದ್ರು, ಒಂದು ಶಂಖವನ್ನ ಇಟ್ಕೊಳ್ತಿದ್ರು. ಮನೆ ಮನೆಗೆ ಹೋಗಿ ಅವರು ಆಯ್ತೆ ಯಾರ್ಯಾರ ಮನೆಗಳು ಸಿಗುತ್ತೆ ಅವ್ರ ಮನೆಯಲ್ಲಿ ಏನೊಂದು ಭಿಕ್ಷಾಟನೆ ಬರುತ್ತೆ ಅದನ್ನ ಅವರು ಉಪಯೋಗಿಸೋದ್ರ ಜೊತೆಯಲ್ಲಿ ಸಾರ್ವಜನಿಕ ಕಾರ್ಯಕ್ರಮಗಳಿಗೆ, ದೇವಸ್ಥಾನಗಳಿಗೂ ಸಹ ದಾನವನ್ನ ಮಾಡ್ತಾ ಇದ್ರು. ಇವರು ದಾಸಯ್ಯಂದ್ರು ಕೇವಲ ಆ ವೃತ್ತಿನ ಮಾತ್ರ ಮಾಡ್ತಾ ಇರ್ಲಿಲ್ಲ, ಅವರು ಅತ್ಯಂತ ಉತ್ತಮವಾಗಿರ್ತಕ್ಕಂಥ ಚಿಕಿತ್ಸಕರು ಆಗಿದ್ರು. ಇವತ್ತಿನ ದಿವಸ ದಾಸಯ್ಯ ಪದ್ಧತಿನ ನಾವು ಆಯ್ತೆ ಶಬ್ದ ಯೋಗ ಚಿಕಿತ್ಸೆ ಅಂತ ಕರಿತೀವಿ, ಹಾಗೂ ಸೌಂಡ್ ಬೌಲಿಂಗ್ ಥೆರಪಿ ಅಂತ ಕರಿತೀವಿ. ಇವ್ರು ಯೋಗಾಸನಕ್ಕೆ ಸೇರಿದಾಗ ಅದ್ರಲ್ಲಿ ಏನಾದ್ರು ಆವಿಷ್ಕಾರ ಮಾಡ್ಬೇಕು ಅಂತ ನಮ್ಮ ಸಂದೀಪ್ ಅವ್ರು ಏನ್ ಮಾಡಿದ್ರು, ಚೈನಾ ದೇಶದಿಂದ ಸಿಂಗಿಂಗ್ ಬೌಲ್ ಅನ್ನೋದನ್ನ ತಂದ್ರು. ಈ ಸಿಂಗಿಂಗ್ ಬೌಲ್ ಅಂತಕ್ಕಂಥದ್ದು ಏನು ಗೊತ್ತೇ? ಪ್ರತಿಯೊಬ್ಬ ಮನುಷ್ಯನಿಗೆ ಅದರದೇ ಆಗಿರ್ತಕ್ಕಂಥ ಶಂಖದ ಮೂಲಕ ಕಂಪನವನ್ನ ಕೊಡ್ತಕ್ಕಂಥದ್ದು, ಗಂಟೆಗಳ ಮೂಲಕ ಕಂಪನವನ್ನ ಕೊಡ್ತಕ್ಕಂಥದ್ದು, ಜಾಗಟೆಗಳ ಮೂಲಕ ಕಂಪನವನ್ನ ಕೊಡ್ತಕ್ಕಂಥದ್ದು, ಸಕಾರಾತ್ಮಕವಾಗಿರ್ತಕ್ಕಂಥ ಓಂಕಾರವನ್ನ ಹೇಳ್ಕೊಡ್ತಕ್ಕಂಥದ್ದು. ಹೀಗೆ ಸಕಾರಾತ್ಮಕವಾಗಿರ್ತಕ್ಕಂಥ ಓಂಕಾರವನ್ನ ಹೇಳ್ಕೊಡೋದ್ರಿಂದ, ಈ ಕಂಪನಗಳನ್ನ ನಾವೆಲ್ಲ ಕೇಳೋದ್ರಿಂದ ನಮ್ಮ ಪ್ರಾಚೀನ ವಿದ್ಯೆ ಆಗಿರ್ತಕ್ಕಂಥ ದಾಸಯ್ಯ ಪದ್ಧತಿಯ ವಿದ್ಯೆ ಏನಿದೆ ಆ ವಿದ್ಯೆಯ ಮೂಲಕ ಜನರ ಆರೋಗ್ಯವನ್ನ ಕಾಪಾಡೋದ್ರ ಕಡೆಗೂ ನಮ್ಮ ಸಂದೀಪ್ ಅವರು ಗಮನವನ್ನ ಕೊಟ್ರು. ಒಬ್ಬ ಇಂಜಿನಿಯರ್ ಆಗಿರ್ತಕ್ಕಂಥವ್ರು ನಮ್ಮ ಸಂಪ್ರದಾಯವನ್ನ ಬಿಟ್ಟಿಲ್ಲ. ಪ್ರತಿನಿತ್ಯ ನೋಡಿ ಅವ್ರು ಹತ್ತು ಗಂಟೆ ಅವರು ಮನೆಯಲ್ಲಿ ಪೂಜೆ ಪುನಸ್ಕಾರ ಮಾಡ್ತಾರೆ. ಇಂಜಿನಿಯರ್ ಹೋದ್ರೆ ಹೋದ ಆಯ್ತೆ, ದೇವರಲ್ಲೇ ನಂಬಿಕೆ ಇಲ್ಲ ಅಂತಕ್ಕಂಥ ಈ ಕಲಿಯುಗದಲ್ಲೂ ಸಹ ಸಂದೀಪ್ ಅವರು ಇಂಜಿನಿಯರಿಂಗ್ ಅನ್ನ ಓದಿ ಆಯ್ತೆ ಪೂಜೆ ಪುನಸ್ಕಾರಗಳನ್ನ ಮಾಡ್ತಾರೆ. ಅವರ ಶ್ರೇಯಸ್ಸಿನ ಅಭಿವೃದ್ಧಿಗೆ ಕಾರಣ ಏನು ಗೊತ್ತೇ? ಅವರ ಮಾತಾಪಿತರಲ್ಲಿ ಇಟ್ಟಿರ್ತಕ್ಕಂತಹ ಅವಿನಾವ ಭಾವ ಆಗಿರ್ತಕ್ಕಂಥ ಭಕ್ತಿ. ನೋಡಿ, ಅವರ ಅಭಿವೃದ್ಧಿಗೆ, ಯಾರ ಅಭಿವೃದ್ಧಿಗೆ? ನಮ್ಮ ಸಂದೀಪ್ ಅವರ ಅಭಿವೃದ್ಧಿಯನ್ನ ಬಯಸಿ ಇವತ್ತಿನ ದಿವಸ ಅವ್ರ ಮಾತೃಶ್ರೀ ಅವರು ಸಹ ಬಂದಿದ್ದಾರೆ. ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆಯೇ ಮೇಲು, ಮೇಟಿಯಂ ರಾಟಿ ನಡೆಯುವುದಲ್ಲದೆ ದೇಶ ಕೆಡವುವುದೇ ಸರ್ವಜ್ಞ ಅಂತ ಸರ್ವಜ್ಞನ ಒಂದು ವಚನ. ನಮ್ಮ ಸಂದೀಪ್ ಅವರು ಕೇವಲ ಯಾವುದೋ ಒಂದು ಸಾಫ್ಟ್ವೇರ್ ಕಂಪನಿನ ಓಪನ್ ಮಾಡೋದಾಗ್ಲಿ, ಸಾಫ್ಟ್ವೇರ್ ಕಂಪನಿಗಳನ್ನ ಓಪನ್ ಮಾಡೋದಾಗ್ಲಿ, ಇನ್ನೇನೋ ಇಂಜಿನಿಯರಿಂಗ್ ಅನ್ನ ಓದೋದಾಗ್ಲಿ ಅಷ್ಟನ್ನ ಮಾಡದೇನೆ ಕೃಷಿಗೂ ಸಹ ಮಹತ್ವವನ್ನು ಕೊಟ್ಟಿದ್ದಾರೆ. ಈ ದಿನ ನಮ್ಮನ್ನ ಮುಖ್ಯ ಅತಿಥಿಯಾಗಿ ಕರೆದಿರೋದಕ್ಕೆ ಸಂದೀಪ್ ಅವರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ನಮನಗಳು. ನೋಡಿ, ಅವ್ರು ಹೇಳಿದ್ರು ಸರ್, ಇವತ್ತಿನ ದಿವಸ ನಾವು ಸಾಫ್ಟ್ವೇರ್ ಕಂಪನಿಗೆ ಸಂಬಂಧಪಟ್ಟ ರೀತಿ ನಾವಿಲ್ಲಿ ಕರೆದಿದ್ದೀವಿ. ದಸರೆಗೆ ಸಂಬಂಧಪಟ್ಟ ರೀತಿ ನಾವು ಇವತ್ತಿನ ದಿವಸ ಇಲ್ಲಿ ಕರೆದಿದ್ದೀವಿ. ದಸರೆಯ ಒಂದು ಸಂಭ್ರಮಾಚರಣೆಯನ್ನು ನಾವಿಲ್ಲಿ ಆಚರಿಸಬೇಕು ಅಂತ ಉತ್ತಮವಾಗಿರ್ತಕ್ಕಂಥ ಪ್ರಸಾದ ವ್ಯವಸ್ಥೆಯನ್ನು ಸಹ ಮಾಡಿದ್ದಾರೆ. ಪ್ರತಿಯೊಬ್ಬರನ್ನು ಅತ್ಯಂತ ಗೌರವಪೂರ್ಣವಾಗಿ ಇವರು ಕರೆದಿದ್ದಾರೆ. ಯಾರು? ನಮ್ಮ ಸಂದೀಪ್ ಅವರು. ಈ ದಸರೆ ಅಂತಕ್ಕಂಥದ್ದು ಏನಿದೆ, ವಿಜಯಲಕ್ಷ್ಮಿ ಅಂತಕ್ಕಂಥದ್ದು, ವಿಜಯದಶಮಿ ದಿವಸ ನಾವೇನೇ ಮುಂಜಿ ಮಾಡ್ಲಿ, ಉಪನಯನಗಳನ್ನ ಮಾಡ್ಲಿ, ಗೃಹ ಪ್ರವೇಶಗಳನ್ನ ಮಾಡ್ಲಿ ಹಾಗೂ ವಿವಾಹ ಮಹೋತ್ಸವಗಳನ್ನ ಮಾಡ್ಲಿ, ಯಾವುದನ್ನ ಮಾಡ್ಬೇಕಾದ್ರೂ ನಾವು ದಸರೆ ದಿವಸ ಯಾವುದೇ ಮುಹೂರ್ತನ ನೋಡೋ ಅಗತ್ಯತೆ ಇಲ್ಲ. ಯಾತಕ್ಕೆ ಅಗತ್ಯತೆ ಇಲ್ಲ ಅಂತಂದ್ರೆ, ಈ ಮೈಸೂರು ದಸರೆ ಇದೆಯಲ್ಲ, ಈ ದಸರೆ ಅಂತಕ್ಕಂಥದ್ದು ವಿಜಯನಗರ ಸಾಮ್ರಾಜ್ಯದಿಂದ ಬಂದಿರತಕ್ಕಂಥದ್ದು. ವಿಜಯನಗರದ ಸಾಮ್ರಾಜ್ಯದಿಂದ ಶ್ರೀರಂಗಪಟ್ಟಣಕ್ಕೆ ಬಂತು, ಶ್ರೀರಂಗಪಟ್ಟಣದಿಂದ ಮೈಸೂರು ಅರಮನೆಗೆ ಬಂತು. ಮೈಸೂರಿನ ಅರಮನೆಯಲ್ಲಿ ನಡೀತಾ ಇರ್ತಕ್ಕಂಥ ಈ ದಸರೆ ವಿಜಯದಶಮಿ ಇದೆಯಲ್ಲ, ಈ ವಿಜಯದಶಮಿ ಅಂತಕ್ಕಂಥದ್ದು ಅತ್ಯಂತ ಸರ್ವಶ್ರೇಷ್ಠವಾಗಿರ್ತಕ್ಕಂತಹ ಒಂದು ದಿನ. ಈ ಮೈಸೂರು ಅಂತಕ್ಕಂಥ ಒಂದು ಸಾಮ್ರಾಜ್ಯವನ್ನ ಕಟ್ಟಿದ್ದು ಸಾವಿರದ ಮುನ್ನೂರನೇ ಇಸ್ವಿನಲ್ಲಿ. ಈ ಮುನ್ನೂರನೇ ಇಸ್ವಿನಲ್ಲಿ ಈ ಸಾಮ್ರಾಜ್ಯವನ್ನ ಕಟ್ಟೋದಕ್ಕಿಂತ ಮುಂಚೆ ಈ ಮೈಸೂರಿಗೆ ಗುರುಗಳು ಯಾರಾಗಿದ್ರು? ಗುರುಗಳಿಗೆ ಪ್ರಪ್ರಥಮವಾಗಿ ಒಂದು ಅರಮನೆಯನ್ನ ಕಟ್ಟಿಸ್ಕೊಟ್ಟು ಅದೇ ಶ್ರೀತಂತ್ರ ಸ್ವತಂತ್ರ ಬ್ರಹ್ಮತಂತ್ರ ಪರಕಾಲ ಮಠ ಅಂತ ಕರಿತೀವಿ. ಜಗನ್ಮೋಹನ ಪ್ಯಾಲೇಸ್ ಪಕ್ಕದಲ್ಲಿ ಇದೆ. ಆಯ್ತೆ? ಅಂತಹ ಶ್ರೀತಂತ್ರ ಬ್ರಹ್ಮತಂತ್ರ ಸ್ವತಂತ್ರ ಪರಕಾಲ ಮಠದ ಗುರುಗಳೇನಿದ್ದಾರೆ, ಗುರುಗಳಿಗೆ ಕಟ್ಟಿಸಿಕೊಟ್ಟಿರುವ ಅರಮನೆಯೇ ಮೈಸೂರಿನ ಅರಮನೆ. ಈ ಮೈಸೂರಿನ ಅರಮನೆಯಲ್ಲಿ ಗುರುಗಳಿಗೆ ಅರಮನೆಯನ್ನ ಕಟ್ಟಿಸ್ಕೊಟ್ಟ ನಂತರ ಈ ಮೈಸೂರಿನ ಅರಮನೆಯನ್ನ ಕಟ್ಟಿದ್ರು. ಅರಮನೆಯನ್ನ ಕಟ್ಟಿದ ಮೇಲೂ ಸಾವಿರದ ಒಂಬೈನೂರ ತೊಂಬತ್ತೆಂಟನೇ ಇಸ್ವಿನಲ್ಲಿ ಏನಾಯ್ತು, ಈ ಮರದ ಅರಮನೆ ಆಯ್ತಾ, ಯಾವುದೋ ಒಂದು ವಿವಾಹದ ಸಂದರ್ಭದಲ್ಲಿ ಜಯಲಕ್ಷ್ಮಣಿ ಅಂತಕ್ಕಂಥವ್ರು ವಿವಾಹದ ಸಂದರ್ಭದಲ್ಲಿ ಈ ಮರದ ಅರಮನೆ ಸುಟ್ಟಾಯ್ತು. ಇವತ್ತಿನ ದಿವಸ ನಾವೇನೋ ಒಂದು ಕಾಂತರಾಜ ಅರಸ್ ಅಂತ ಕರಿತೀವಿ. ಈ ಕಾಂತರಾಜ ಅರಸರು ಬೇರೆ ಯಾರು ಅಲ್ಲ, ಅವರು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಅಕ್ಕ, ಕಳಲೆ ಮನೆತನದ ನರಸರಾಜ ಅರಸ್ ಅವರ ಪುತ್ರಿ. ಹಾಗಾಗಿ ಮೈಸೂರಿಗೆ ಇವತ್ತು ಸರ್ವತೋಮುಖ ಅಭಿವೃದ್ಧಿ ಆಗಿರ್ಬೇಕು ಅಂದ್ರೆ ಅವತ್ತಿನ ದಿವಸ ಮಹಾತ್ಮ ಗಾಂಧೀಜಿ ಅವರಿಂದಾನೇ ರಾಜಶ್ರೀ ಅಂತ ಕರೆಸ್ಕೊಂಡಿರ್ತಕ್ಕಂಥ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರನ್ನೇ ಕಾರಣ. ಸ್ವತಂತ್ರ ಪೂರ್ವದಲ್ಲಿ ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿಗಿಂತ ಹಿಂದೆ ಇದು ರಾಜಪ್ರಭುತ್ವಕ್ಕೆ ಒಳಪಟ್ಟಿತ್ತು. ಅವತ್ತಿನ ದಿವಸ ನಾವೇನು ನೋಡ್ತಾ ಇದ್ವಿ, ಆ ದಸರೆನೇ ದಸರೆ. ಈ ದಸರಾದಲ್ಲಿ ಸಾವಿರದ ಒಂಬೈನೂರ ಅರವತ್ತೆಂಟನೇ ಇಸ್ವಿಯಿಂದ ನೋಡ್ಕೊಂಡ್ ಬಂದಿದ್ದೀನಿ ನಾನು. ತುಂಬಾ ಹಿಂದೆ ಅರವತ್ತೈದನೇ ಇಸ್ವಿನಲ್ಲಿ ನಮ್ಮ ಈ ದಸರಾದಲ್ಲಿ ಯಾರನ್ನ ಕರೆಸಿದ್ರು ಅಂತಂದ್ರೆ, ಈ ದಸರಾದಲ್ಲಿ ಪ್ರಖ್ಯಾತ ಆಯ್ತೆ ಚಲನಚಿತ್ರ ನಟಿಯಾಗಿರ್ತಕ್ಕಂಥ ಹೇಮಾ ಮಾಲಿನಿ ಅವರನ್ನು ಸಹ ಕರೆಸಿದ್ರು, ಭೀಮಸೇನ್ ಜೋಶಿ ಅವರನ್ನು ಕರೆಸಿದ್ರು, ರಾಜ್ಕುಮಾರ್ ಅವರನ್ನ ಕರೆಸಿದ್ರು, ಗಂಗೂಬಾಯಿ ಹಾನಗಲ್ ಅವರನ್ನ ಕರೆಸಿದ್ರು, ಮಲ್ಲಿಕಾರ್ಜುನ ಮನ್ಸೂರ್ ಅವರನ್ನ ಕರೆಸಿದ್ರು. ಕಲೆ, ಸಂಪ್ರದಾಯ ಹೀಗೆ ಹತ್ತು ಹಲವಾರು ವಿಷಯಗಳಲ್ಲಿ ಮೈಸೂರು ದಸರಾ ಅಂತಕ್ಕಂಥದ್ದು ಅತ್ಯಂತ ಯಶಸ್ವಿಯಾಗಿದೆ. ದಸರೆಯ ದಿನಾನೇ ಈ ಒಂದು ಸಂಭ್ರಮದ ದಿನಾಚರಣೆ ಸೈಬರ್ ಸೆಕ್ಯೂರಿಟಿ ಅಂತಕ್ಕಂಥದ್ದೇನೊಂದು ಕೋಡ್ ಇದೆ. ಸೈಬರ್ ಸೆಕ್ಯೂರಿಟಿ ಅಂತಂತಂದ್ರೆ ಅದೇ ತಾಂತ್ರಿಕ ದೋಷಗಳಿಂದ ಆಗ್ತಕ್ಕಂಥ ಅಪರಾಧಗಳನ್ನ ಸಾಫ್ಟ್ವೇರ್ ಮೂಲಕ ಕಂಡುಹಿಡಿದು ಅದಕ್ಕೆ ರಕ್ಷಣಾತ್ಮಕವಾಗಿರ್ತಕ್ಕಂಥ ಕ್ರಮಗಳನ್ನ ಕೈಗೊಳ್ಳೋದಕ್ಕೆ ನಾವು ಸೈಬರ್ ಸೆಕ್ಯೂರಿಟಿ ಅಂತ ಕರಿತೀವಿ. ಈ ಸಂಸ್ಥೆಯನ್ನ ಪ್ರಾರಂಭ ಮಾಡಿರ್ತಕ್ಕಂಥ ಎಲ್ಲ ಮಹನೀಯರಿಗೆ ಆಯ್ತೆ ಪರಿಪೂರ್ಣವಾಗಿರ್ತಕ್ಕಂಥ ಸಹಕಾರ ಕೊಡ್ಲಿ. ಆ ದೇವರು ಆಯುಸ್ಸು, ಆರೋಗ್ಯ, ಭಾಗ್ಯ, ಧನಕನಕಗಳನ್ನ ಕಲ್ಪಿಸ್ಲಿ. ಪ್ರತಿಯೊಬ್ಬರಿಗೂ ಸಹ ಒಳ್ಳೇದಾಗ್ಲಿ. ಹರಿ ಓಂ. ನಿಮ್ಮ ಮೌನ ಯೋಗ ಪ್ರಕಾಶ್.